ಚಿಕ್ಕಬಳ್ಳಾಪುರ ಜಿಲ್ಲೆ Bagepalli ತಾಲ್ಲೂಕು ಸಚಿವ ಕೆ ಎಚ್ ಮುನಿಯಪ್ಪ ಹಾಗೂ ಮಾದರ ಮಹಾಸಭಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷ Bagepalli ಟೋಲ್ ಮೂಲಕ ಕದಿರಿ ದೇವಸ್ಥಾನಕ್ಕೆ ಹೋದಾಗ ದಲಿತ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರ ಭೇಟಿಯಾಯಿತು. Bagepalli ತಾಲೂಕಿನ ಹೊರವಲಯದ ಟೋಲ್ ಗೇಟ್ ಬಳಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಹಾಗೂ ಮಾದರ ಮಹಾಸಭಾ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಕೆ ಎಚ್ ಮುನಿಯಪ್ಪ ಮಾತನಾಡಿ, ನಾನು ಪ್ರತಿ ವರ್ಷ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ದರ್ಶನಕ್ಕೆ ಕದಿರಿಗೆ ಹೋಗುತ್ತಿದ್ದೆ. ಅದೇ ರೀತಿ ಈ ವರ್ಷವೂ ಕದಿರಿಗೆ ಹೋಗುತ್ತಿದ್ದೇನೆ ಎಂದು ತಿಳಿಸಿದರು. ನಂತರ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಉತ್ತಮವಾದ ಬಜೆಟ್ ಮಂಡಿಸಲಿದ್ದಾರೆ, ಎಲ್ಲರಿಗೂ ಸಂತೋಷದ ಸುದ್ದಿಯಾಗಿದೆ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನೀರು ಹರಿಸುವುದು ಖಚಿತ ಎಂದು ನಂತರ ದೇವನಹಳ್ಳಿಯ ಕುಂದಾ ನಗರಕ್ಕೆ ನೀರು ಬರುತ್ತಿದೆ, ಅಲ್ಲಿಂದ ಚಿಕ್ಕಬಳ್ಳಾಪುರ ಮಾರ್ಗವಾಗಿ Bagepalli ಮೂಲದಿಂದ ಹೋಗುತ್ತದೆ, ಈ ಕಡೆಗೆ ಶಿಡ್ಲಘಟ್ಟ ಮಾರ್ಗವಾಗಿ ಕೋಲಾರ ಕಡೆಗೆ ಹರಿಯುತ್ತದೆ. ಹೀಗಾಗಿ ಈ ಭಾಗದ ಶಾಸಕ ಸುಬ್ಬಾರೆಡ್ಡಿ ಕೋರ್ಟ್ ಅಸಿಂಧುಗೊಳಿಸಿದೆ. ಮೇಲ್ಮನವಿ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸಲು ಸುಬ್ಬಾರೆಡ್ಡಿ ಹೋಗಿದ್ದಾರೆ. ಈ ಭಾಗದಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡಿದ್ದರೆ ಅವರ ಪರವಾಗಿ ನಾವು ಎಲ್ಲರೂ ನಿಲ್ಲಬೇಕು ಎಂದರು. ಎವಿ ಪೂಜಪ್ಪ ಮತ್ತು ಬಿವಿ ಮುಂದಿನ ಮುಖ್ಯಮಂತ್ರಿಗಳು ಕೆ ಎಚ್ ಮುನಿಯಪ್ಪ ಅನ್ನ ಎಂದರು. ಜೈಕಾರ ಹಾಕಿದ್ರು. ಮುಖ್ಯಮಂತ್ರಿ ಸ್ಥಾನ ಕೇಳಿ ನಮ್ಮ ಮಾದಿಗ ಸಮುದಾಯದಲ್ಲಿ ಯಾರೂ ಕೂಡ ಆಗಿಲ್ಲ, ನೀವು ಪ್ರಬಲ ರಾಜಕಾರಣಿ, ನಿಮ್ಮ ಮಾತು ಕೇಳ್ತಾರೆ, ಬೇರೆ ಮಂತ್ರಿ ಸ್ಥಾನ ಕೇಳಿ ಅನ್ನ ಎಂದರು. ನಮ್ಮ ಮಾದರ ಅಥವಾ ಮಾದಿಗ ಸಮುದಾಯದ ಜನತೆಗೆ ಜಮೀನು ಕೊಡಿಸಿ ಎಂದು ಚಿನ್ನ ಪೂಜಪ್ಪ ಕೇಳಿದ್ರಾಗ ಖರಾಬು ಜಮೀನು ನೋಡಿ ಹೇಳಿ ಮಾಡಿಸಿಕೊಡ್ತೀನಿ ಎಂದು ಸಚಿವ ಮುನಿಯಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ನೌಕರರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿನ್ನ ಕೈವರಾಮಯ್ಯ, ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಎಚ್ ಎಸ್ ನರೇಂದ್ರ, ಮಾದರ ಮಹಾಸಭಾ ತಾಲೂಕು ಅಧ್ಯಕ್ಷ ಆರ್ ನಾರಾಯಣಮೂರ್ತಿ, ಫುಡ್ ಇನ್ಸ್ಪೆಕ್ಟರ್ ಪುಷ್ಪ ಇನ್ನು ಮುಂತಾದವರು ಭಾಗಿಯಾಗಿದ್ದರು.
ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ಕೆ ಎಚ್ ಮುನಿಯಪ್ಪನವ್ರಿಗೆ.
అనుభవం ఎవరికే లేదు కానీ ఎవరు కూడా అవుతున్నారా?
సీనియర్ మోస్ట్ కదా సీఎంఏ
డిప్యూటీ సీఎం కావాలా? మళ్ళా ఇంకోటి ఈ మినిస్టర్ బదులు మంచి పవర్ఫుల్ మినిస్టర్ తీసుకోవాలా?
ఇప్పుడు ఈ సముదాయం ఉంటేనే కాంగ్రెస్, లేకపోతే లేదు.
పవర్ఫుల్ మినిస్టర్ తీసుకో నువ్వు. ఇంక నెక్స్ట్ 10 మంది సాయం చేయొచ్చు
మంచి పోస్ట్ తీసుకోన్నా.
ಸುಬ್ಬಾರೆಡ್ಡಿ ಅವರಿಗೆ ಒಳ್ಳೆ ನೀರು, ಕುಡಿಯೋ ನೀರು ಎಲ್ಲ ಕಡೆ ಬರ್ತವೆ.
నువ్వు.
ಹೆಚ್ಚು ಅಂದರೆ ಇದೊಂದು ವರ್ಷ. ಈಗ ಅತಿ ಎತ್ತರವಾದ ಪ್ಲೇಸ್ ಅಂದರೆ ದೇವನಹಳ್ಳಿಯಲ್ಲಿ ಕುಂದಾಣ ಅಂತಿದೆ, ಅಲ್ಲಿಗೆ ಬರ್ತವೆ ನೀರು. ಅಲ್ಲಿಂದ ಗೌರಿಬಿದನೂರು ಕಡೆ ಮೊದಲೇ ಹೋಗ್ತವೆ ದೊಡ್ಡಬಳ್ಳಾಪುರದಿಂದ. ಇಲ್ಲಿ ಬಂದಿದ್ದು Bagepalli, ಚಿಕ್ಕಬಳ್ಳಾಪುರದಿಂದ Bagepalli ಮಾರ್ಗವಾಗಿ ಈ ಕಡೆ ಹೋಗ್ತದೆ. ಒಂದು ಶಿಡ್ಲಘಟ್ಟ ಮಾರ್ಗವಾಗಿ ಒಂದು ಮಾರ್ಗ ಹೋಗ್ತದೆ ಮತ್ತು ಹೊಸಕೋಟೆ ಮಾರ್ಗವಾಗಿ ಕೋಲಾರ, KGF. ಮೂರು ಥರ ನೀರನ್ನು ಮಾಡೋದು. 2027ರ ಅಂತ್ಯಕ್ಕೆ ಪ್ರತಿ ಗ್ರಾಮಕ್ಕೂ ಮೂರು ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಂಡು ಅದು ಮಾಡ್ತೀವಿ. ಶೀಘ್ರ.
News report Narendra C, mpowernews, Bagepalli.